ಎಷ್ಟು ಸಾಹಸವಂತ ನೀನೇ ಬಲವಂತ.
ನಮಸ್ಕಾರ ವೀಕ್ಷಕರೇ, ನಾವಿವತ್ತು ಹಾಸನದಲ್ಲಿರುವ ಶ್ರೀ ಗದ್ದಿಗೆ ವೀರಾಂಜನೇಯ ಸ್ವಾಮಿ ಸನ್ನಿಧಾನದಲ್ಲಿದ್ದೀವಿ. ನಮ್ಮ ಜೊತೆಗಿದ್ದಾರೆ ಪಂಡಿತ್ ಕಾರ್ತಿಕ್ DR, Hanumadurga ಆರಾಧಕರು. ಬಾನಾಮತಿ ಪ್ರಯೋಗ ಅಂದ್ರೆ ಏನು, ಇದು ನಿಜಾನ ಸುಳ್ಳ ಅನ್ನೋದ್ರ ಬಗ್ಗೆ ಗುರುಗಳ ಹತ್ರ ತಿಳ್ಕೊಳ್ಳೋಣ ಬನ್ನಿ. ನಮಸ್ಕಾರ ಗುರುಗಳೇ, ಹೇಗಿದ್ದೀರಾ?
ನಮಸ್ಕಾರ, ಚೆನ್ನಾಗಿದ್ದೀನಮ್ಮ.
ಗುರುಗಳೇ, ಇದು ಬಾನಾಮತಿ ಪ್ರಯೋಗ ಅಂದ್ರೆ ಏನು, ಇದು ನಿಜಾನ ಸುಳ್ಳ ಅನ್ನೋದ್ರ ಬಗ್ಗೆ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡ್ತೀರಾ?
ಸರಿ, ಬಾನಾಮತಿ ಪ್ರಯೋಗ ನೋಡಿ, ನಿಮಗೆ ಬೇರೆ ಬೇರೆ ವಿಧಾನದ ಪ್ರಯೋಗಗಳನ್ನು ನೋಡಿದ್ದೀರಿ. ಅದರಲ್ಲಿ ಬಾನಾಮತಿ ಪ್ರಯೋಗ ಅಂದರೆ ಬಾನಾಮತಿ ಅನ್ನುವ ಒಂದು ತಂತ್ರಸಾರ. ಅದು ಯಾವುದೇ ತುಂಬ ಜನ ಕೂಡ ಅದೊಂದು ದೇವರು ಅಂತ, ಯಾವ ದೇವರು ಅಲ್ಲ. ಬಾನಾಮತಿ ಅನ್ನುವ ಒಂದು ತಂತ್ರ ಪ್ರಯೋಗ. ಈಗ ನಮ್ಮಲ್ಲಿ ಷಟ್ಕರ್ಮ ಪ್ರಯೋಗಗಳು ಒಂದೊಂದು ತಂತ್ರಗಳು ಬಂದ ಹಾಗೆ ಬಾನಾಮತಿ ಅನ್ನೋದು ಒಂದು ತಂತ್ರ. ಅದನ್ನು ಸಾಧನೆ ಮಾಡೋ ಪ್ರಯೋಗ ಮಾಡೋದಿರ್ಲಿ, ಸಾಧನೆ ಮಾಡೋದಿದೆಯಲ್ಲ, ಅದು ನಮ್ಮಲ್ಲಿ ದಮ್ ಅಂದ್ರೆ ದಮ್ ಇದ್ದವನಿಗೆ ಮಾತ್ರ ಸಾಧ್ಯ, ಅಷ್ಟೇ ಸುಲಭ ಅಲ್ಲ. ಆ ಸಾಧನೆ ಮಾಡೋದು ಅಷ್ಟು ಸುಲಭವಾದ ಮಾತಲ್ಲ. ಯಾಕಂದ್ರೆ ಭಾನಾಮತಿಯನ್ನು ಸಾಧನೆ ಮಾಡಲಿಕ್ಕೆ ನೋಡಿ 48 ದಿನದ ವ್ರತವನ್ನು ಆಚರಿಸಬೇಕು ಮೊದಲು. ಆ ಭಾನಾಮತಿ ಮಂತ್ರವನ್ನ ನಿತ್ಯವೂ ಸಹ ರುದ್ರಭೂಮಿಗೆ ಹೋಗ್ಬೇಕಾಗ್ತದೆ. ನಿತ್ಯವೂ ನಮ್ಮಲ್ಲಿ ಕಲ್ಲು ನೀರು ಕೊರಗೋ ಹೊತ್ತು ಅಂದ್ರೆ 12 ಗಂಟೆ, 12 ಗಂಟೆ ಸಮಯಕ್ಕೆ ಯಾವ ಸಾಧಕ ಇರ್ತಾನೋ ಆ ಸಾಧಕ ರುದ್ರಭೂಮಿಗೆ ಹೋಗಿ ಅಲ್ಲಿ ಸಾಧನೆಯನ್ನ ಮಾಡಬೇಕು. ಆ ಮಂತ್ರವನ್ನ ಗುರುವಿಂದ ಉಪದೇಶ ತಗೊಂಡಂತ ಮಂತ್ರವನ್ನ ಮಂತ್ರಮೂರ್ತಿಯನ್ನ ಮಾಡಿ ಆ ಮಂತ್ರಮೂರ್ತಿಯ ಎದುರು ಕೂತ್ಕೊಂಡು ಸಾಧನೆಯನ್ನ ಮಾಡಿ ಮಂತ್ರವನ್ನ ಅದಕ್ಕೆ ಅರ್ಪಿಸ್ಬೇಕು. ಈ ರೀತಿಯಾಗಿ 48 ದಿನಗಳು ಮಾಡಿದಾಗ 48ನೇ ದಿನ ಅಮಾವಾಸ್ಯೆ ಬರುವಂತ ದಿನವನ್ನು ನೋಡ್ಕೊಂಡಿರ್ಬೇಕು. ಅಮಾವಾಸ್ಯೆ ಅಂದ್ರೆ ಇಂಥ ನಕ್ಷತ್ರ ದಿನನೇ ಇಂಥ ಅಮಾವಾಸ್ಯೆ ಬರಬೇಕು ಅಂತ ಇರುತ್ತೆ. ಆ ತಕ್ಕಕ್ಕೆ ಕ್ಯಾಲ್ಕುಲೇಷನ್ಸ್ ಅನ್ನ ಮಾಡಿಕೊಂಡು ಇಂಥ ನಕ್ಷತ್ರದ ಅಮಾವಾಸ್ಯೆ ಬರಬೇಕು ಅಂತೇಳಿ, ಇಂಥ ನಕ್ಷತ್ರ ಇಂಥ ದಿನ, ಗುರುವಾರ ಮೂಲ ನಕ್ಷತ್ರ ಅಮಾವಾಸ್ಯೆ, ಭಾನುವಾರ ಉತ್ತರಾಷಾಢ ನಕ್ಷತ್ರ ಅಮಾವಾಸ್ಯೆ, ಆ ಥರ ಅದಕ್ಕೆ ಆದ ಒಂದು ಅಮಾವಾಸ್ಯೆ ಒಂದು ದಿನ ಆ ಥರವಾಗಿ ಅದನ್ನ ಒಂದು ರೆಡಿಯನ್ನ ಮಾಡ್ಕೊಂಡ ನಂತರದಲ್ಲಿ ಆ 48 ದಿನ ಸಾಧನೆಯನ್ನ ಮಾಡ್ಕೊಂಡಾದ್ಮೇಲೆ ಯಾವ ಜಾಗದಲ್ಲಿ ಅವನು ಸಾಧನೆ ಮಾಡ್ತಾ ಇರ್ತಾನೋ ಆ ಜಾಗಕ್ಕೆ ಹೋಗಿ ಆ ಮಂತ್ರಮೂರ್ತಿ ಅಂತ, ಮಂತ್ರಮೂರ್ತಿ ಅಂದ್ರೆ ಅವತನ ಭಾನಾಮತಿ ಅನ್ನುವ ಒಂದು ಶಕ್ತಿಯ ಒಂದು ಬಿಂಬ, ಅದರ ಮುಂದೆ ಒಂದು ಮಣ್ಣಿನ ಮಡಕೆಯನ್ನು ಇಟ್ಕೊಂಡು ಆ ನಂತರದಲ್ಲಿ ಅರ್ಧಂಬರ್ಧ ಸುಟ್ಟಿರುವಂತಹ ಶವದ ಶೇಷವನ್ನ, ಅಂದ್ರೆ ಉಳಿದಂಥ ಭಾಗವನ್ನ, ಅರ್ಧಂಬರ್ಧ ಸುಟ್ಟಿರುವಂತಹ ಉಳಿದಂಥ ಭಾಗವನ್ನ ತಗೊಂಡು ಅದ್ರ ಮುಂದೆ ಹಾಕೋಬೇಕಾಗ್ತದೆ. ಆ ಮಣ್ಣಿನ ಮಡಕೆಯಲ್ಲಿ ಹಾಕಿ ಆ ನಂತರದಲ್ಲಿ ಸುಟ್ಟಿರುವಂತಹ ಬೂದಿ ಶವವನ್ನ ಸುಟ್ಟಿರುವಂತಹ ಬೂದಿ. ಅದರಲ್ಲಿ ಇಂಥ ಜಾತಿಯವರದೇ ತಗೋಬೇಕು ಅನ್ನೋ ಕೆಲವು ವಿಶ್ಲೇಷಣೆಗಳಿದಾವೆ, ಅದನ್ನೆಲ್ಲ ಪ್ರಸ್ತುತಪಡಿಸಬಾರ್ದು. ಯಾಕಂದ್ರೆ ಗುರುಮೂಲ, ನದಿ ಮೂಲ, ಋಷಿ ಮೂಲ ತಿಳ್ಕೋಬಾರ್ದು ಅನ್ನೋ ಒಂದು ಕಾರಣಕ್ಕೆ ಇದು ಒಳ್ಳೇದು ಅಲ್ಲ. ಆ ಕಾರಣಕ್ಕೋಸ್ಕರವಾಗಿ ಇಂಥ ಜಾತಿಯವರದನ್ನೇ ತಗೋಬೇಕು ಅನ್ನೋದಿರುತ್ತೆ. ಆಯಾ ಜಾತಿಯವರ ಸ್ಥಹ ಭಸ್ಮವನ್ನು ತಗೊಂಡು ಅರ್ಧಂಬರ್ಧ ಸುಟ್ಟಂತಹ ಚಿತೆಯ ಕೆಲ ಶೇಷ ವಸ್ತುಗಳನ್ನ ತಗೊಂಡು ಆ ಮಣ್ಣಿನ ಮಡಿಕೆಯಲ್ಲಿ ಹಾಕುತ್ತಾರೆ. ಆ ಮಂತ್ರಮೂರ್ತಿಯರು ಆ ಮಣ್ಣಿನ ಮಡಿಕೆಯನ್ನು ಸ್ಥಾಪಿಸಿ ಅದ್ರೊಳಗೆಲ್ಲವನ್ನ ಹಾಕಿ ಅದಕ್ಕೆ ಕೆಂಪು ಬಟ್ಟೆಯನ್ನು ಸುತ್ತಾರೆ. ಸುತ್ತಿ ಅದ್ರ ಮುಂದೆ ಒಂದು ಯಜ್ಞಕುಂಡವನ್ನ ಸ್ಥಾಪನೆ ಮಾಡಿಕೊಂಡು ಅದಕ್ಕೆ ಆಲದ ಮರದ ಕಟ್ಟಿಗೆಯನ್ನ ಬಳಸಿ ಯಾಗ ಯಜ್ಞವನ್ನು ಮಾಡ್ಬೇಕು. ಯಾವ ಮಂತ್ರವನ್ನು ಉಪದೇಶ, ಆ ಮಂತ್ರವನ್ನ ನಾವು ದಶಾಂಶ ಮಾಡೋದು ಅಂತ ಕರಿತೀವಿ. ಆ ಮಂತ್ರವನ್ನ ಯಜ್ಞವನ್ನು ಮಾಡಿ ಅದಕ್ಕೆ ಪೂರ್ಣಾಹುತಿ ಕೊಡಬೇಕಾಗತ್ತೆ. ಆ ಕಟ್ಟಿಗೆಯಿಂದ ಕೆಂಪು ಕಣಗಲೆ ಹೂವು, ಬಿಳಿ ಎಳ್ಳು ಇದನ್ನ ಮಾಡಿಕೊಂಡು ಆ ನಂತರದಲ್ಲಿ ನಮಗೆ ನೆತ್ತರ ಒಂದು ಅನ್ನವನ್ನು ಬಳಸ್ತೀವಲ್ಲ ನಾವು, ಅದಕ್ಕೆ ಹವಿಸ್ಕೊಡ್ಲಿಕ್ಕೆ ನೆತ್ತರ ಒಂದು ಅನ್ನವನ್ನು ಮಾಡಿಕೊಂಡು ಆ ಎಲ್ಲ ರೆಡಿ ಮಾಡ್ಕೊಂಡಿರೋಂತಹ ಸ್ಥಳಕ್ಕೆ ಹೋಗಿ ಯಾರು ಈ ತಾಂತ್ರಿಕ ಇರ್ತಾನೋ ಅವನು ಸಂಪೂರ್ಣವಾಗಿ ಆ ಪೂಜಾ ವಿಧಿವಿಧಾನವನ್ನು ಬಳಸ್ತಾನೆ. ಆ ವಿಧಿವಿಧಾನ ಎಲ್ಲ ಬಳಸಾದ್ಮೇಲೆ ಸಾಧಕ ತನ್ನ ಎಡಗೈನ ಕಿರುಬೆರಳಿನ ರಕ್ತವನ್ನ ಆ ಯಜ್ಞಕ್ಕೆ ಹಾಕಿ ಪೂರ್ಣಾಹುತಿಯನ್ನು ಕೊಡ್ಬೇಕು. ಈ ರೀತಿಯ ಪೂರ್ಣಾಹುತಿ ಕೊಟ್ಟ ಮೇಲೆ ಆ ಭಾನಾಮತಿ ಅನ್ನುವಂಥ ಶಕ್ತಿ ಪ್ರಸನ್ನಳಾಗಿ ಆ ಶಕ್ತಿ ಆ ಮಡಕೆಗೆ ಸೇರ್ಪಡೆ ಆಗುತ್ತೆ. ಅಲ್ಲಿಗೆ ಆ ಶಕ್ತಿ ಬಂದಲ್ಲಿ ಕುಡ್ದು ಸಾಧನೆ ಆಯಿತು ಅಂತ. ಆನಂತರದಲ್ಲಿ ಅದನ್ನ ಸಂಪೂರ್ಣವಾಗಿ ಅದನ್ನ ಕಟ್ಟಿ ಅದನ್ನ ಅಲ್ಲಿಂದ ತರಬೇಕಾದ್ರೆ ಹಿಂತಿರುಗಿ ನೋಡದೆ ಹಾಗೆ ಬರಬೇಕು. ಹಿಂತಿರುಗಿ ನೋಡ್ದ ಅಂದ್ರೆ ಅವತ್ತ ಅಲ್ಲಿದ್ದ ಎಷ್ಟೋ ಜನ ಸಾಧಕರುಗಳು, ತಾಂತ್ರಿಕರುಗಳು ಸಾಧನೆ ಮಾಡುವ ಜಾಗದಲ್ಲೇ ಮಣ್ಣಾಗಿರೋದುಂಟು. ಕಾರಣ ಏನು? ಈ ರೀತಿಯಾದ ಅತ್ಯಂತ ಶುದ್ರ ಪ್ರಯೋಗಗಳನ್ನ, ಶುದ್ಧ ಶಕ್ತಿಗಳನ್ನ ವಶ ಮಾಡ್ಕೊಳ್ಳಿಕ್ಕೆ ಹೋದಾಗ ಸಮಸ್ಯೆ. ಅದೊಂದು ಶುದ್ರ ಶಕ್ತಿ. ಆ ರೀತಿಯಾಗಿ ಆ ಒಂದು ಮಡಕೆಯನ್ನ ಗೌಪ್ಯವಾಗಿ ಯಾರಿಗೂ ಗೊತ್ತಿದ್ದಲೇ ರುದ್ರ ನೀಲಕಂಠ ಮಂತ್ರವನ್ನು ಜಪ ಮಾಡ್ತಾ, ಯಾವುದೇ ಮಂತ್ರವನ್ನು ವಿಶ್ಲೇಷಣೆ ಕೊಡಲ್ಲ ನಾವು. ಯಾಕೆ ಅಂದ್ರೆ ಇದು ಬಹಳ ಒಂದು ಸಮಸ್ಯೆ ಮಾಡುವಂತ ಪ್ರಯೋಗ. ಆದ್ರೆ ಯಾವುದೇ ಮಂತ್ರವನ್ನ, ಯಾವುದೇ ವಿಧಿಯನ್ನ ನಾವು ಕರೆಕ್ಟ್ ಸಂಪೂರ್ಣವಾಗಿ ಮಾಹಿತಿ ಕೊಡ್ತಾ ಇಲ್ಲ. ಹಾಗಾಗಿ ಆ ರುದ್ರ ನೀಲಕಂಠ ಮಂತ್ರವನ್ನು ಜಪ ಮಾಡಿಕೊಂಡು ಹಿಂತಿರುಗಿ ನೋಡ್ದಲೇ ಬರಬೇಕು. ಬಂದ್ಮೇಲೆ ಇದನ್ನ ತನ್ನ ಮನೇಲಿ ಇಟ್ಕೊಳಂಗಿಲ್ಲ. ಯಾವುದೋ ಒಂದು ಪಾಳ್ ಬಿದ್ದಿರೋ ಮನೆಯಲ್ಲೋ, ಗುಹೆಯಲ್ಲೋ, ಪಾಳ್ ಬಿದ್ದಿರುವಂತಹ ದೇವಸ್ಥಾನದಲ್ಲೋ ಇದನ್ನ ಇಡಬೇಕು. ಅದೇ ಯಾವುದೋ ಒಂದು ಮರಕ್ಕೆ ಕಟ್ತಾರೆ. ಕಟ್ಟಿ ಯಾವಾಗ ತಾಂತ್ರಿಕ ತಂತ್ರ ಪ್ರಯೋಗವನ್ನು ಮಾಡಬೇಕು ಅನ್ಕೋತಾನೋ ಆವಾಗ ಆ ತಂತ್ರದಿಂದ ಮಂತ್ರದಿಂದ ಸಂಗ್ರಹಣೆ ಮಾಡಿರುವಂತಹ ಬೂದಿಯನ್ನ ಒಂದ್ 2 ಚುಟ್ಕಿ 3 ಚುಟ್ಕಿ ಅಷ್ಟು ತಗೊಂಡು ಆ ಸಾಧಿಸಿರುವಂತಹ ಮಂತ್ರವನ್ನ ಹೇಳಿ ಯಾರ ಮನೆ ಮೇಲೆ ಹಾಕ್ತಾನೋ ಯಾರ ಮೇಲೆ ಹಾಕ್ತಾನೋ ಅವರಿಗೆ ಸಮಸ್ಯೆ ಅನ್ನುವಂಥದ್ದು ಭಾನಾಮತಿ ಅನ್ನುವಂಥ ಒಂದು ಕ್ಷುದ್ರ ಶಕ್ತಿ ಅವರಿಗೆ ಬಾಧಿಸ್ಲಿಕ್ಕೆ ಪ್ರಾರಂಭ ಆಗುತ್ತೆ.
ಈ ರೀತಿಯಾಗಿ ಬಾನಾಮತಿ ಪ್ರಯೋಗ ನಡೀತಾ ಬಂದಿದೆ. ಈಗ ಮಹನೀಯರುಗಳು ಕಡಿಮೆ, ಹಿಂದೆ ಇದ್ರು, ಬಟ್ ಈಗ ಯಾರು ಅಂತಹ ಸ್ಯಾಟಿಸ್ಫ್ಯಾಕ್ಷನ್ ಆಗಿ ಸ್ಯಾಟಿಸ್ಫೈ ಮಾಡಿ ತಮ್ಮ ಜೀವವನ್ನು ಸ್ಯಾಟಿಸ್ಫೈ ಮಾಡಿ ಮಾಡುವಂಥ ತಾಂತ್ರಿಕರು ಈಗ ಯಾರು ಇಲ್ಲ. ಹಾಗಾಗಿ ಈ ಬಾನಾಮತಿ ಅನ್ನೋ ಕ್ರಮ ಹೀಗಿರುತ್ತೆ. ಯಾರು ಬೇಕೋ ಅವ್ರು ಮಾಡ್ಲಿಕ್ಕೆ, ಯಾರೋ ಹೋದ ತಕ್ಷಣ ನಿಮ್ಮಲ್ಲಿ ಬಾನಾಮತಿ ಮಾಡಿದ್ದಾರೆ, ಅದು ಮಾಡಿ ಇದು ಮಾಡಿ, ಅದು ಅಲ್ಲ. ಬಾನಾಮತಿ ತಂತ್ರ ಅಂದ್ರೆ ಬಹಳ ಕ್ಲಿಷ್ಟಕರವಾದ ತಂತ್ರ. ಅದನ್ನ ಪರಿಹಾರ ಮಾಡೋದು ಅಷ್ಟೇ ಕ್ಲಿಷ್ಟ. ಎಲ್ಲಿ ಪ್ರಯೋಗ ನಡೆದಿದೆಯೋ ಅಲ್ಲೇ ಪರಿಹಾರ ಮಾಡಬೇಕಾಗ್ತದೆ. ಯಾವ ರುದ್ರಭೂಮಿಯಲ್ಲಿ ಪರಿಹಾರ ಪ್ರಯೋಗ ನಡೆದಿರುತ್ತೋ ಅದೇ ರುದ್ರಭೂಮಿಯಲ್ಲಿ ಆ ಪರಿಹಾರವನ್ನು ಸಹ ಮಾಡ್ತಾರೆ, ಅಲ್ಲೇ ಮಾಡ್ಬೇಕಾಗುತ್ತೆ. ಬೇರೆ ಬೇರೆ ವಿಧಾನವಾದ ನಿಮ್ಮ ಕಡೆ ತಡೆ ಕಟ್ಟೋದು ಅಂತೇಳಿ ಮಾಡ್ತಾರೆ. ಆ ಥರವಾಗಿ ಅದನ್ನೆಲ್ಲ ಕಟ್ಟಿ ಆ ಪ್ರಯೋಗಕ್ಕೆ ಶಾಂತಿ ಮಾಡ್ಬೇಕಾಗತ್ತೆ. ಆ ಶಕ್ತಿಯನ್ನ, ಪ್ರಯೋಗಿಸಿದ ಶಕ್ತಿಯನ್ನ ವಾಪಸ್ ಅಂದ್ರೆ ಹಿಂತಿರುಗಿಸ್ಬೇಕಾಗುತ್ತೆ. ಈ ರೀತಿಯಾಗಿ ಬಾನಾಮತಿ ತಂತ್ರ ಅಂದ್ರೆ ಸುಮ್ಮನೆ ಅಲ್ಲ, ಏನೋ ಬಾನಾಮತಿ ಮಾಡಿದ್ರು ಹಾ ಅದ್ ಮಾಡಿಸಿ ಇದ್ ಮಾಡಿಸಿ ಅಲ್ಲ. ಬಾನಾಮತಿ ತಂತ್ರ ಅಂದ್ರೆ ಅದೇ ಒಂದು ಒಂದು ಅದಕ್ಕೆ ಒಂದು ಧೈರ್ಯ, ಅದಕ್ಕೊಂದು ಸ್ಥೈರ್ಯ ಇರ್ತದೆ. ಹಾಗೆ ಅದನ್ನ ಪ್ರಯೋಗ ಮಾಡ್ತಾರೆ. ಅಂತ ಮಹನೀಯರುಗಳು ಕಡಿಮೆ. ಆದ್ರೆ ಹಿಂದೆ ಯಾರೋ ಮಾಡಿಟ್ಟಿದ್ದನ್ನ ಉಳಿಸ್ಕೊಂಡ್ರವ್ರು ಇರ್ಬೋದು. ಒಂದೇ ತಾತನೋ ಮುತ್ತಾತನೋ ಮಾಡಿದಂತಹ ಒಂದು ವಸ್ತುವನ್ನ ಈಗಲೂ ಇಟ್ಕೊಂಡು ಶೇಷವನ್ನ ಬಳಸುವಂಥವ್ರು ಇದ್ದಾರೆ. ಹಾಗಾಗಿ ಅದಕ್ಕೆ ತಕ್ಕನಾದ ಪರಿಹಾರಗಳನ್ನ ತಕ್ಕನಾದವ್ರ ಕೈಲಿ, ಯಾರೋ ಅವ್ರ ಇವ್ರ ಕೈಲಿ ಮಾಡಿಸೋದು ಆಗೋದಿಲ್ಲ, ಅದನ್ನ ಅರಿತವ್ರ ಕೈಲೇ ಮಾಡಿಸ್ಬೇಕಾಗುತ್ತೆ. ಹಾಗಾಗಿ ನಡೀತದಮ್ಮ, ನಂಬವ್ರೇ ನಂಬಿಕೆ, ನಂಬ್ದಿದ್ದವ್ರಿಗೆ ನಂಬಿಕೆ ಅಲ್ಲ. ಹಾಗಾಗಿ ಸಮಸ್ಯೆ ಅನುಭವಿಸ್ತೋನಿಗೆ ಗೊತ್ತಿರುತ್ತೆ ಸಮಸ್ಯೆ ಏನಾಗಿದೆ ಅಂತೇಳಿ. ನಮ್ಮಲ್ಲಿ ನೂರಾರು ಜನ ಬರ್ತಾರೆ ಸಮಸ್ಯೆ ಅನುಭವಿಸ್ತವ್ರು, ನೂರಾರು ಜನ ಪರಿಹಾರ ನೀಡಿದೀವಿ. ಹಾಗೆ ಸಮಸ್ಯೆ ಅನುಭವಿಸ್ತೋನಿಗೆ ಸಮಸ್ಯೆ ಏನು ಅಂತ ಗೊತ್ತು, ಅನುಭವಿಸ್ಲಾರ್ದವ್ರಿಗೆ ಏನು ಗೊತ್ತಿರಲ್ಲ. ಹಾಗಾಗಿ ಕಾಯಿಲೆ ಬಿದ್ದವನಿಗೆ ಇಂಜೆಕ್ಷನ್ ಮಹತ್ವ ಗೊತ್ತು, ಕಾಯಿಲೆ ಬಿದ್ದಿದ್ದವನಿಗೆ ಏನು ಗೊತ್ತಿರುತ್ತೆ. ಹಾಗಾಗಿ ಇದ್ಯಮ್ಮ ಮಾಡುವಂತಹ ತಂತ್ರಗಳ ವಿಷಯದ ಪರಿಹಾರಗಳು ಹಾಗೆ ಇದ್ದಾವೆ. ಆದ್ರೆ ನಮ್ಮ ಮಹನೀಯರುಗಳಿಗೆ ಹೇಳೋದೇನು ಅಂತಂದ್ರೆ, ದಯವಿಟ್ಟು ಯಾವ ವಿದ್ಯೆಯನ್ನು ಯಾವ ತಂತ್ರ ಪ್ರಯೋಗಗಳನ್ನು ಕೆಟ್ಟದಕ್ಕೆ ಬಳಸಬೇಡಿ, ಒಳಿತಿಗಾಗಿ ಬಳಸಿ ಅಂತ ಹೇಳ್ತೇನೆ.
ಗುರುಗಳೇ, ಬಾನಾಮತಿ ಪ್ರಯೋಗ ಆಗಿರೋರ್ಗೆ ನಿಮ್ಮಲ್ಲಿ ಯಾವ ರೀತಿ ಪರಿಹಾರ ಒದಗಿಸ್ಕೊಡ್ತೀರಾ?
ಬಹಳ ಜನ ಬರ್ತಾರಮ್ಮ ಈ ವಾಮಾಚಾರ ಬಾನಾಮತಿ ಇದಕ್ಕೆ ಒಳಗಾದವರು ಬಹಳ ಜನ. ಇದು ಸ್ವಾಮಿಯವರ ಅಭಯಕ್ಷೇತ್ರ, ಗದ್ದುಗೆ ವೀರಾಂಜನೇಯ ಸುಕ್ಷೇತ್ರ. ಆದ್ರಿಂದ ಸ್ವಾಮಿಯವರಿಂದನೇ ಅದಕ್ಕೆ ತಕ್ಕಂಥ ಪರಿಹಾರಗಳನ್ನು ನಡೆಸುವಂಥದ್ದು ಇಲ್ಲಿ ನಡ್ಕೊಂಡ್ ಬಂದಿದೆ. ಅದೇ ರೀತಿಯಾಗಿ ಆ ಸಮಸ್ಯೆಗಳಿಗೆ ತಕ್ಕನಾದಂಥ ಪ್ರಯೋಗ, ಬಾನಾಮತಿ ಪ್ರಯೋಗಕ್ಕೆ ಯಾರು ಒಳಗಾಗಿರ್ತಾರೋ ಅವರಿಗೆ ನಮ್ಮಲ್ಲಿ ಕೆಲ ನಾವು ಆ ದಶಮಹಾವಿದ್ಯೆಗಳಿಂದ ದಶಮಹಾ ಪ್ರಯೋಗಗಳನ್ನು ಮಾಡೋದ್ರಿಂದ, ಮತ್ತೆ ಅದಕ್ಕೆ ಸಂಬಂಧಪಟ್ಟಂತ ನಾವು ಈ ಅಷ್ಟಬಂಧ ತಡೆಗಳನ್ನ, ಅದರಲ್ಲಿ ಸಪ್ತಮುಖಿ ತಡೆಯನ್ನ, ಬೇರೆ ಬೇರೆ ತಡೆಗಳನ್ನ ಕಟ್ಟೋದ್ರಿಂದ, ಅದನ್ನ ಬಿಡಿಸೋದ್ರಿಂದ ಆ ಸಮಸ್ಯೆಗಳ ನಿವಾರಣೆ ಕೊಡ್ತೀವಿ. ಅದೇ ರೀತಿಯಾಗಿ ಸ್ವಾಮಿಯವರಿಂದ ವರವನ್ನು ಪಡೆದ, ಪ್ರಸಾದವನ್ನು ಪಡೆದು ಅವರ ಅನುಗ್ರಹದಿಂದ ವಾಸಿಯಾದವರು ಇದ್ದಾರೆ. ತುಂಬಾ ಜನ ಈ ಕ್ಷೇತ್ರದಲ್ಲಿ ಇದ್ದಾರೆ. ನಮ್ಮ ಸ್ವಾಮಿಯವರ ಅನುಗ್ರಹದ ಮೂಲಕವಾಗಿ ಕೆಲವು ಪ್ರಯೋಗಗಳನ್ನ ಮಾಡ್ತೀವಿ. ಹಾಗಾಗಿ ಆ ಪ್ರಯೋಗಗಳನ್ನ ಯಾರು ಮಾಡಿರ್ತಾರೋ ಆ ಪ್ರಯೋಗ ತಕ್ಕಾಗೆ ಪರಿಹಾರಗಳನ್ನು ಸಹ ನಾವು ನಮ್ಮ ಕೆಲ ಗುರುವಿಂದ, ನಮ್ಮ ಹಿಂದಿನ ಪಂಡಿತೋತ್ತಮರಿಂದ, ಮಹನೀಯರಿಂದ ಸಿಗಂತಹ ತಂತ್ರ ಪ್ರಯೋಗಗಳನ್ನ ಪರಿಹಾರವಾಗಿ ಯಂತ್ರಗಳನ್ನು ಧಾರಣೆ ಮಾಡೋದಕ್ಕೆ ಈಗ ನೋಡಿ, ಭಾನಾಮತಿ ಆ ಒಂದು ಶಕ್ತಿಗೆ ಬಗಳಾಮುಖಿ ಅಥವಾ ಧೂಮಾವತಿ ಯಂತ್ರಗಳನ್ನ ಅಥವಾ ವೀರಮಾರುತಿ ಯಂತ್ರಗಳನ್ನ ಅಥವಾ ವಡಬಾನಲ ಹನುಮ ವಡಬಾನಲ ಅಥವಾ ಬಡಬಾನಲ ಯಂತ್ರಗಳನ್ನ ಧಾರಣೆ ಮಾಡೋದ್ರಿಂದ, ವೀರಪ್ರತಾಪ ಯಂತ್ರಗಳನ್ನ ಧಾರಣೆ ಮಾಡಿ ಕೆಲವು ಮಂತ್ರಗಳನ್ನ ಉಪದೇಶಿಸಿ ಅವರಿಗೆ ಪರಿಹಾರಗಳನ್ನ ಮಾಡಿಕೊಡ್ತೀವಿ.
ಗುರುಗಳೇ, ಈ ಬಾನಾಮತಿ ಪ್ರಯೋಗದ ಬಗ್ಗೆ ನಮ್ಮ ವೀಕ್ಷಕರಿಗೆ ತುಂಬಾ ವಿಷಯಗಳನ್ನ ತಿಳಿಸ್ಕೊಟ್ಟಿದ್ದೀರಾ, ಧನ್ಯವಾದಗಳು.
ಧನ್ಯವಾದ.